ಚಳ್ಳಕೆರೆ ನಗರದ ಸುಧಾಕರ್ ಕ್ರೀಡಾಂಗಣದ ಮುಂಭಾಗದಲ್ಲಿ ಬುಧವಾರ ಬೆಳಗ್ಗೆ ಐದು ಗಂಟೆ ಸಮಯದಲ್ಲಿ ಶ್ರೀ ಪತಂಜಲಿ ಯೋಗ ಶಿಕ್ಷಣ ಟ್ರಸ್ಟ್ ವತಿಯಿಂದ ವಿದ್ಯಾರ್ಥಿಗಳಿಗೆ ಯೋಗ ಕಲಿಯುವಂತೆ ಜನಜಾಗೃತಿ ಜಾಥಾವನ್ನು ಕೂಡ ನಡೆಸಲಾಯಿತು. ಇನ್ನು ನಗರದ ಚಿತ್ರದುರ್ಗ ಮಾರ್ಗದ ಪ್ರಮುಖ ರಸ್ತೆಗಳ ಮೂಲಕ ವಿದ್ಯಾರ್ಥಿಗಳಿಗೆ ಯೋಗ ಶಿಕ್ಷಣ ಕಲಿಯುವಂತೆ ಜನಜಾಗೃತಿ ಜಾಥಾವನ್ನು ಕೂಡ ನಡೆಸಲಾಯಿತು. ಇನ್ನು ಈ ಜಾಥಾದಲ್ಲಿ ಯೋಗ ಶಿಕ್ಷಕ ಶಿವ ನಾಗಪ್ಪ ಮಾತನಾಡಿ, ಮಂತ್ರದಿಂದ ವಾಕ್ಯ ಶುದ್ಧಿ, ಯೋಗದಿಂದ ದೇಹ ಶುದ್ಧಿ ಎಂಬ ಗಾದೆಯಂತೆ ಇಂದಿನ ಯುವ ಪೀಳಿಗೆ ಮಾನಸಿಕ ಒತ್ತಡದಿಂದ ದೇಹವನ್ನು ಅಶುದ್ಧಗೊಳಿಸಿಕೊಂಡಿದ್ದಾರೆ. ವಿದ್ಯಾರ್ಥಿಗಳು, ಯುವಕರು ಉಚಿತ ಯೋಗ ಶಿಕ್ಷಣವನ್ನು ಸದುಪಯೋಗಪಡಿಸಿಕೊಂಡು ಒತ್ತಡದಿಂದ ಹೊರಬರಬೇಕು ಎಂದು ಹೇಳಿದರು. ಇನ್ನು ಈ ಸಂದರ್ಭದಲ್ಲಿ ಯೋಗ ಶಿಕ್ಷಕರು ಆದಂತಹ ಮಣಿ ಅಕ್ಕ, ಬಾಬಣ್ಣ, ತಿಪ್ಪೇಸ್ವಾಮಿ, ಚಂದ್ರಣ್ಣ, ವೈ ಎಸ್ ನಾಗರಾಜ್ ಸೇರಿದಂತೆ ಮುಂತಾದವರು ಇದ್ದರು.
ಶಿಬಿರ ಅಂತ ನಮ್ಮ ಚಿತ್ರದುರ್ಗ ಜಿಲ್ಲೆಯಿಂದ ಹಿರಿಯೂರು, ಹೊಸದುರ್ಗ, ಚಳ್ಳಕೆರೆ ಎಲ್ಲ ಕಡೆಯಿಂದ ಮಕ್ಕಳು ಬಂದರೆ ನಾಲ್ಕು ದಿನಗಳ ಕಾಲ ಅವರಿಗೆ ತರಬೇತಿಯನ್ನು ಕೊಡ್ತೀವಿ. ಮಕ್ಕಳಿಗೆ ಸಂಸ್ಕಾರ, ಸಂಘಟನೆ, ಅವರಿಗೆ ನಮ್ಮ ದ ನಮ್ಮ ದೇಶದ ಬಗ್ಗೆ ಅಭಿಮಾನ ಎಲ್ಲವನ್ನು ಕಲಿಸ್ಕೊಡಕ್ಕೆ ನಾವು ಈ ಸಮಿತಿ ನಿರ್ಧಾರ ಮಾಡಿದೆ. ಅದ್ರ ಅದ್ರ ಬಗ್ಗೆ ಇವಾಗ ಇದು ಮಾಡ್ತಾ ಇದ್ದೀವಿ. ಪತಂಜಲಿ ಯೋಗ ಶಿಕ್ಷಣ ಸಮಿತಿ ವತಿಯಿಂದ ಮಾಡ್ತಾ ಇದ್ದೀವಿ. ಹರಿ ಓಂ. ಅಣ್ಣ ಹೇಳ್ರಿ ನೀವು ಹೇಳ್ರಿ.
ಸಂಸ್ಕಾರ, ಸಂಘಟನೆ, ಸೇವೆ ಎಂಬ ಮೂರು ಗುರಿಯ ಮೂಲಕ ಉಚಿತವಾಗಿ ಪತಂಜಲಿ ಯೋಗ ಶಿಕ್ಷಣ ಸಮಿತಿ ವತಿಯಿಂದ ಯೋಗಾಭ್ಯಾಸವನ್ನು ಕಲಿಸ್ತಾ ಇದ್ದೀವಿ. ಈ ಬೇಸಿಗೆ ರಜದಲ್ಲಿ ಮಕ್ಕಳಿಗೆ ಬೇರೆ ಬೇಸಿಗೆ ಸಮ್ಮರ್ ಕ್ಯಾಂಪ್ ಅಂತೇಳಿ ಸುಮಾರು ದುಡ್ಡುಗಳು ಕೊಟ್ಟು ಎಲ್ಲ ಮಕ್ಕಳಿಗನ್ನ ಕಳಿಸ್ತಾ ಇದ್ರು. ಆ ಒಂದು ಖರ್ಚನ್ನು ನಿರ್ವಹಿಸೋದು ಬೇಡ ಅನ್ನೋ ಒಂದು ದೃಷ್ಟಿಯಿಂದ ಸಮಿತಿಯ ಒಂದು ತೀರ್ಮಾನದ ಮೇರೆಗೆ ಉಚಿತವಾಗಿ ಮಕ್ಕಳಿಗೆ ಮಕ್ಕಳಿಗೆ ವಸಂತ ಶಿಬಿರ ಅಂತ ಹೇಳ್ಬಿಟ್ಟು ಎಲ್ಲ ಥರದ ಒಂದು ಕ್ರಿಯೆಗಳನ್ನು ಮಕ್ಕಳಿಗೆ ಕಲಿಸಿ, ಯಾವುದೇ ಒಂದು ಹಾಡು ಹೇಳೋದು, ಕತೆ ಹೇಳೋದು, ಅವರು ನಾಟ್ಯ, ಅದು ಕ್ವಿಜ್ ಕಾರ್ಯಕ್ರಮ, ಯೋಗ, ಧ್ಯಾನ, ಪ್ರಾಣಾಯಾಮ, ಈ ಒಂದು ಎಲ್ಲ ಒಂದು ಕಾರ್ಯಕ್ರಮಗಳ ಮೂಲಕ ಒಂದು ತಿಂಗಳ ಅಭ್ಯಾಸವನ್ನು ಕೊಟ್ಟು ನಾಲ್ಕು ದಿವಸ ಚಿತ್ರದುರ್ಗ ಜಿಲ್ಲೆಯ ಎಲ್ಲ ತಾಲೂಕುಗಳಿಂದ ಸುಮಾರು ಎಪ್ಪತ್ತೈದು ಜನ ಇಲ್ಲಿ ಸೇರಿದ್ದಾರೆ. ಆ ಮಕ್ಕಳಿಗೆಲ್ಲ ನಾಲ್ಕು ದಿವಸ ಉಚಿತವಾದ ಒಂದು ಯೋಗಾಭ್ಯಾಸವನ್ನು ಕಲಿಸಿ ಈ ನಾಳೆ ದಿವಸ ಒಂದು ಸಮಾರೋಪ ಸಮಾರಂಭದ ಕಾರ್ಯಕ್ರಮವನ್ನು ಏರ್ಪಾಟು ಮಾಡಿದ್ದೇವೆ.
ಇಲ್ಲ ಇಲ್ಲ ಹಂಗಿಲ್ಲ. ಮೀರಾ ರಮೇಶ್ ಅವ್ರು ಯಾರು? ಎಲ್ಲಿ ಯಾರು? ಈ ಕಡೆ ಬನ್ನಿ ನೀವು.
ಈ ಒಂದು ಕಾರ್ಯಕ್ರಮದಲ್ಲಿ ಈ ದಿನ ಜಾಥಾ ನಂತರ ಅತಿಥಿ ಭೋಜನ ಕಾರ್ಯಕ್ರಮ ಅಂತಕ್ಕಂಥ ಒಂದು ಕಾರ್ಯಕ್ರಮ ಇದೆ. ಎಲ್ಲ ಸಮಾಜದ ಬಂಧುಗಳು ಒಂದು ಮನೆಗೆ ನಾಲ್ಕು ಜನ ಮಕ್ಕಳನ್ನು ಕರ್ಕೊಂಡು ಹೋಗ್ಬಿಟ್ಟು ಈ ಒಂದು ಸಂಸ್ಕಾರವನ್ನು ತಿಳ್ಕೊಳ್ಳಲಿಕ್ಕೆ ಒಂದು ಅವಕಾಶ ಇದೆ. ಯಾವುದು ನಾವು ಆಗಲೇ ಅವರಿಗೆ ಹೇಳಿದ್ದೀವಿ, ಅಲ್ಲಿ ಹೋದಾಗ ಊಟದ ಸಮಯದಲ್ಲಿ ಯಾರೂ ಟಿ ವಿಯನ್ನು ಆನ್ ಮಾಡಬಾರ್ದು ಅಥವಾ ಮೊಬೈಲ್ ಹಾಡುಗಳನ್ನು ಹಾಕಬಾರ್ದು. ಅಲ್ಲಿ ಬಂದಂಥ ಮಕ್ಕಳಿಗೆ ಒಂದು ಸಂಸ್ಕಾರ ರೀತಿಯಲ್ಲಿ ತಕ್ಷಣ ಬಂದ ಕೂಡಲೇ ಅವರಿಗೆಲ್ಲ ಕಾಲಿಗೆ ನೀರು ಕೊಟ್ಟು ಅವರಿಗೆಲ್ಲ ಕಾಲು ತೋರಿಸಿ ಒಳ ಕರ್ಕೊಂಡು ಅವರ ತಮ್ಮ ಮನೆಯಲ್ಲಿರ್ತಕ್ಕಂಥ ಮಕ್ಕಳನ್ನು ಪರಿಚಯ ಮಾಡಿ ತಾವು ಪರಿಚಯ ಮಾಡಿಕೊಂಡು ಅವರಲ್ಲಿ ಮಾಡಿರ್ತಕ್ಕಂಥ ಒಂದು ಊಟದ ವ್ಯವಸ್ಥೆಯನ್ನು ಮಾಡಿ ಆ ಒಂದು ಅನ್ನಪೂರ್ಣೇಶ್ವರಿ ಮಂತ್ರದ ನಂತರ ಊಟ ಮಾಡಬೇಕು ಅನ್ನೋ ಒಂದು ಪದ್ಧತಿಯನ್ನು ನಾವು ತಿಳಿಸ್ಕೊಟ್ಟಿದ್ದೀವಿ. ಈ ಒಂದು ಕಾರ್ಯಕ್ರಮ ಅಚ್ಚುಕಟ್ಟಾಗಿ ನಡೀಲಿಕ್ಕೆ ಆ ಸಮಾಜದ ಬಂಧುಗಳು ಕೂಡ ಸಹಕರಿಸಿದ್ದಾರೆ ಅನ್ನೋ ಮಾತು ಹೇಳ್ತಾ ನಾನು ಮಾತಾಡ್ತೀನಿ. ಹರಿ ಓಂ.